ಹಲೋ, ನಮಸ್ಕಾರ ಸ್ನೇಹಿತರ, All in One Info Kannada YouTube ಚಾನಲ್ಗೆ ಸ್ವಾಗತ. DHFWS ವಿಜಯಪುರ ನೇಮಕಾತಿ, ಅಂದರೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೊಸೈಟಿ ವಿಜಯಪುರ, ಇದರಲ್ಲಿ ಉದ್ಯೋಗ ನೇಮಕಾತಿ ಇದೆ. ಇದಕ್ಕೆ ವಿದ್ಯಾರ್ಹತೆ ಏನಾಗಿರಬೇಕು, ಉದ್ಯೋಗಕ್ಕೆ ಹೇಗೆ ಅಪ್ಲೈ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ವಿದ್ಯಾರ್ಹತೆ ನೋಡೋದಾದರೆ ಡಿಪ್ಲೊಮಾ ಪದವಿ, BSc, BA, MS complete ಆಗಿರಬೇಕು. ವಯೋಮಿತಿ ಬಂದು 45 ವರ್ಷ ಹೊಂದಿರಬೇಕು ಅಂತ ಇದೆ, ಕನಿಷ್ಠ ಗೊತ್ತಿಲ್ಲ. ಅರ್ಜಿ ಶುಲ್ಕ, ಯಾವುದೇ ಥರ ಅರ್ಜಿ ಶುಲ್ಕ ಇರೋದಿಲ್ಲ. ವೇತನ ಶ್ರೇಣಿ ಬಂದು 15,554ರಿಂದ 46,894 ಮಾಸಿಕ ವೇತನ ಅಂತ ಮೆನ್ಷನ್ ಮಾಡಿದ್ದಾರೆ. ಇನ್ನು ಆಯ್ಕೆ ವಿಧಾನ ಬಂದು ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ಮೂಲಕ ಆಯ್ಕೆ ಮಾಡಲಾಗುತ್ತದೆ ಅಂತ ಮೆನ್ಷನ್ ಮಾಡಿದ್ದಾರೆ. ಇನ್ನು ಹೇಗೆ ಅಪ್ಲೈ ಮಾಡೋದು ಅಂದರೆ, ಇಲ್ಲಿ ಕೊಟ್ಟಿದ್ದಾರಲ್ಲ ಅಡ್ರೆಸ್ಸು, ಈ ಅಡ್ರೆಸ್ಗೆ ನಿಮ್ಮದು ದಾಖಲೆಗಳ ಮೂಲಕ ಇಮೇಲು ಎಲ್ಲನೂ ಸೇರಿಸಿ ಪೋಸ್ಟ್ ಮಾಡಬೇಕಾಗತ್ತೆ. ನೆಕ್ಸ್ಟು ಪ್ರಮುಖ ದಿನಾಂಕಗಳು ನೋಡೋದಾದರೆ, ಆಫ್ಲೈನಲ್ಲಿ ಅರ್ಜಿ ಸಲ್ಲಿಸಲು ಪ್ರಮುಖ ಪ್ರಾರಂಭ ದಿನಾಂಕ 30-11-2024. ಆಫ್ಲೈನ್ ಅರ್ಜಿ ಸಲ್ಲಿಸುವ ಕೊನೆ ದಿನಾಂಕ 10-12-2024. ಈ ಮಾಹಿತಿ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಬೇರೆಯವ್ರಿಗೂ ಯೂಸ್ಫುಲ್ ಆಗ್ಬೋದು. ಧನ್ಯವಾದಗಳು ಸ್ನೇಹಿತರೆ.